ಇದರಲ್ಲಿ ನಾನೇನು ವಿಶೇಷವಾಗಿ ಹೇಳಬೇಕಾದಿಲ್ಲ ಬಿಕಾಸ್ ನಿಮ್ ನಾನು ಒಬ್ಬ ಗೆಸ್ಟ್ ಆಗಿ ಬಂದಿದ್ದೀನಿ ಅಷ್ಟೇ ಸೊ ಆದಿತ್ಯ ನನ್ನ ಮಗ ಆಗಿದ್ರು ಕೂಡ ಒಬ್ಬ ತಂದೆಯಾಗಿ ನಾನು ಬಂದಿದ್ದೀನಿ ನನ್ನ ಜೊತೆಯಲ್ಲಿ ನನ್ನ ಅವರ ನಮ್ಮ ತಂದೆಯವರು ಬಂದಿದ್ದಾರೆ ಅಂದರೆ ಆದಿತ್ಯ ಅವ್ರ ಅವ್ರು ಬಂದಿದ್ದಾರೆ ನನ್ನ ತಂಗಿ ಇದ್ದಾಳೆ ನನ್ನ ವೈಫ್ ಬಂದಿದ್ದಾಳೆ ನನ್ನ ಮಗಳಿದ್ದಾಳೆ ನನ್ನ ಮೊಮ್ಮಗಳು ಕೂಡ ಬಂದಿದ್ದಾಳೆ ಸೊ ಹೀಗಾಗಿ ಇದೊಂದು ಏನಕ್ಕೆ ಬಿಕಾಸ್ ಒಂದು ಈ ಒಂದು ಈ ಟೈಟ್ಲ್ ಲಾಂಚು ಇದ್ರ ಜೊತೆಗೆ ಏನಂತ ಹೇಳಿದ್ರೆ ಇವತ್ತು ನನ್ನ ಮಗನ ಆದಿತ್ಯನ ಒಂದು ಇವತ್ತು ಬರ್ತಡೇ ಒಂದು ಹುಟ್ಟಿದ ಬಾವೇರಿ ಇರುತ್ತೆ ಹುಟ್ಟಿದ ಬಾವೆ ಸೊ ಹೀಗೆ ಪ್ರೊಡ್ಯೂಸರು ಈ ಸಿನಿಮಾ ಲಾಂಚ್ ಮಾಡಬೇಕು ಅಂತ ಬಂದಾಗ ಪ್ರೊಡ್ಯೂಸರ್ ಡೈರೆಕ್ಟರ್ ಅಂತ ಸರಿ ಮಾಡಿ ಅಂತ ಹೇಳ್ತಾರೆ ನನಗೆ ಇವತ್ತಿನವರೆಗೂ ಈ ಕ್ಷಣದವರೆಗೂ ಈ ಪಿಕ್ಚರ್ ಕತೆ ಎ ಬಿ ಸಿಡಿ ಕೂಡ ನನಗೆ ಗೊತ್ತಿಲ್ಲ ನಾನು ಕೇಳಿಲ್ಲ ಇವರು ನನಗೆ ಏನು ಗೊತ್ತಿಲ್ಲ ಜಸ್ಟ್ ಒಂದು ಮೌರ್ದಕ್ಕೆ ಹೋಗಿದ್ವಿ ಐ ತಿಂಕ್ ಒಂದು ಟೆನ್ ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಗಣೇಶನ ಪಂಚಮುಖಿ ಗಣೇಶನ ದೇವಸ್ಥಾನ ಮಾಡಿದ ಅರ್ಲಿ ಇನ್ ದ ಮಾರ್ನಿಂಗ್ ಸೊ ನಾವೆಲ್ಲ ಹೋಗಿದ್ವಿ ಫ್ಯಾಮಿಲಿ ಮೆಂಬರ್ಸ್ ಬರಕ್ಕೆ ಕೇಳೋದು ಅಷ್ಟೇ ಜಸ್ ಪ್ರಶಸ್ನವರ್ ಪಾಪ ಅವರು ಯಾರು ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಪಾಪ ಪಾರ ಎಲ್ರಿಗೂ ಇದಾಗ್ಬೋದು ಟೈಟ್ಲ್ ಲಾಂಚ್ ಮಾಡೋ ದಿವಸ ಒಂದು ಇದನ್ನು ಮಾಡೋಣ ಎಲ್ಲರನ್ನು ಕರೆದು ಒಂದು ಅವರೊಂದು ಇದನ್ನು ಕೇಳೋಣ ನಾವು ಒಂದು ಸಂತೋಷನ ಸಂತೋಷ ಒಂದು ಅವಕಾಶ ಇಲ್ಲ ಅಂತ ಹೇಳಿ ಸೊ ಟುಡೇ ದಿಸ್ ಇಸ್ ದಯಾಸ್ ವಿತ್ತು ಮಾಡಿರೋದು ಹೀಗಾಗಿ ಇವತ್ತು ಬಂದಿದ್ದೀವಿ ಇವತ್ತು ಟೈಟಲ್ ರಾಶಿ ಅಂತ ಇಟ್ಟಿದ್ದಾರೆ ಒಳ್ಳೇದಾಗ್ಲಿ ಅಖಿಲೇಶ್ ಪ್ರೊಡ್ಯೂಸರ್ಗೆ ಮತ್ತೆ ವಿಜಯ್ ಆಸ್ ಎ ಡೈರೆಕ್ಟರ್ ಎಲ್ಲ ನಮ್ಮ ಪಿ ಎಲ್ಲ ತಂಡದವ್ರಿಗೆ ಮೇಲಾಗಿ ಇವತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ದಾರೆ ನಮ್ಮ ಫ್ರೆಂಡ್ ಚಂದ್ರು ಚಂದ್ರಶೇಖರ್ ಈಗ ಹೋದ್ರಲ್ಲ ಈಗ ಸೊ ಈ ಆಲ್ಸೋ ಕರಿ ಸುಬು ನಾನು ಬಹಳ ವರ್ಷಗಳ ಒಂದು ವರ್ಷ ಗುಡ್ ಫ್ರೆಂಡ್ಸ್ ಅವಾಗೆಲ್ಲ ನಮಗೆ ಡಬ್ಬಿಂಗ್ ಹೋಗಿ ಶೂಟಿಂಗ್ ಎಲ್ಲ ಮಾಡಿ ಇದನ್ನ ಕಟ್ ಮಾಡ್ಬೇಕಾರೆ ಮ್ಯಾಗ್ನೆಟಿಕ್ ಟೇಪ್ ಕರಿಸ್ ಎಲ್ಲಾ ಪ್ರೊಡ್ಯೂಸರ್ ಡೈರೆಕ್ಟರ್ ಕರಿಸುಬೋ ಮ್ಯಾಗ್ನೆಟ್ ಟೇಪ್ ಕೊಟ್ಟರೆ ನಾವು ಅಲ್ಲಿ ಮುಂದೆ ಕೆಲಸ ಎಡಿಟಿಂಗ್ ಕೆಲಸ ಶುರು ಆಗ್ತದೆ ಡಬ್ಬಿಂಗ್ ಹೋಗ್ಬೇಕು ನಾನು ಎಷ್ಟೆಲ್ಲ ಸಲ ನಾನು ಸುಬೋ ಕೊಡಮ್ಮ ಕೊಡಮ್ಮ ಕೊಡೋಮ ಪ್ಲೀಸ್ ಅಂತ ಹೇಳಿದೆ ಸೊ ವಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ ಈಗ ಮುಖ್ಯವಾಗಿ ಹೇಳೋದಂದ್ರೆ ತಾವೆಲ್ಲ ಮಾಧ್ಯಮದವರು ಇಷ್ಟು ವರ್ಷಗಳ ಕಾಲ ನಮ್ಮ ಹಳೆಯ ಸ್ನೇಹಿತರಿದ್ದಾರೆ ನಮ್ಮ ವಾಸೋವರಿದ್ದಾರೆ ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್ ಅದೆಲ್ಲ ನನ್ನ ಆತ್ಮೀಯರ ಸಹೋದರೆಲ್ಲ ಮಾಧ್ಯಮದವರೆಲ್ಲರೂ ನೀವು ಇಷ್ಟು ವರ್ಷಗಳ ಕಾಲ ನನ್ನ ಹೆಂಗೆ ನೀವು ಒಂದು ಆಶೀರ್ವಾದ ಮಾಡಿದಿರ ನನಗೆ ಒಂದು ಪ್ರೀತಿ ತೋರಿಸಿದ್ರ ನಾನು ಬೆಳೆಸಿದಿರ ಇವತ್ತು ಅದೇ ಅಷ್ಟೇ ಆಶೀರ್ವಾದ ಬ್ಲೆಸ್ಸಿಂಗ್ಸ್ ನಿಮ್ಮದಿದೆ ನಿಮಗೆಲ್ಲ ಗೊತ್ತಿದೆ ನಾನು ಬಿಕಾಸ್ ಯಾಕಂತ ಹೇಳಿದ್ರೆ ನಾವೆಲ್ಲ ಏನಂದ್ರೆ ವಿಥೌಟ್ ಎನಿ ಗಾಡ್ ಫಾದರ್ ನಾವು ಇಂಡಸ್ಟ್ರಿಗೆ ಬಂದವರು ನಾವು ವಿಥೌಟ್ ಎನಿ ಗಾಡ್ ಫಾದರ್ ಸೊ ಇಟ್ ಇಸ್ ಓನ್ಲಿ ನಿಮ್ಮಗಳ ಒಂದು ಪ್ರೀತಿ ವಿಶ್ವಾಸ ಕರ್ನಾಟಕ ರಾಜ್ಯಾದ್ಯಂತ ಒಂದು ಆಶೀರ್ವಾದ ಅವರ ಕೃಪೆ ಸೊ ಇದೆಲ್ಲ ಸೇರ್ಕೊಂಡು ಇವತ್ತಿನವರೆಗೂ ಸ್ಟಿಲ್ ನಾನು ಚಿತ್ರರಂಗದಲ್ಲಿ ಇದ್ದೀನಿ ರಾಜಕೀಯ ಒಂದ್ ಕಡೆ ಇದ್ರು ಕೂಡ ಬಟ್ ಐ ಕ್ಯಾನ್ ನನ್ನ ಚಿತ್ರರಂಗ ದಟ್ ಇಸ್ ಅ ಮೇನ್ ನನಗೆ ಅದೇ ನನ್ಗೆ ಅದೇ ನನ್ನ ವೃತ್ತಿ ರಾಜಕೀಯ ಬಂದಿದ್ದು ನನಗೊಂದು ಆಕಸ್ಮಿಕ ಅಷ್ಟೇ ನಾನು ಬಂದಿದ್ದು ರಾಜಕೀಯದಲ್ಲಿ ಎಂಟರ್ ಆಗಿದ್ದು ಎಂ ಪಿ ಆಗಿದ್ರು ಇವೆಲ್ಲ ಒಂದು ಆಕಸ್ಮಿಕ ಆಯ್ತು ಮತ್ತಷ್ಟೇ ನಾನು ಇದು ಮಾಡೋಕ್ಕೆ ತಿಳ್ಕೊಂಡಿದ್ದೀನಿ ಇವತ್ತು ಇದ್ದೀನಿ ಇಲ್ಲ ಅಂತ ಹೇಳಲ್ಲ ಆದರೆ ಇವತ್ತು ಈ ಸಿನಿಮಾಗೆ ನೀವೆಲ್ಲ ಬಂದಿರೋದು ಭಾಳ ಸಂತೋಷ ಆಗಿದೆ ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ ಈ ತಂಡದ ಮೇಲೆ ಡೈರೆಕ್ಟರ್ ಪ್ರೊಡ್ಯೂಸರ್ ಆಗಲಿ ನನ್ನ ಮಗ ಆಗಲಿ ಪ್ಲಸ್ ಅದಕ್ಕೆ ಅದಕ್ಕೆಲ್ಲರೂ ಇದ್ದಾರೆ ಸೊ ಆನ್ ದಿಸ್ ಡಯಾಸ್ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದಿಷ್ಟು ನಿಮ್ಮೆಲ್ಲರೂ ಒಂದು ಆಶೀರ್ವಾದ ಬ್ಲೆಸ್ಸಿಂಗ್ಸು ಖಂಡಿತ ಬೇಕು ಅಂತ ಕೇಳ್ಕೊತಾ ತಂಡಕ್ಕೆ ಎಲ್ಲರೂ ಒಳ್ಳೇದಾಗಲಿ ಥ್ಯಾಂಕ್ ಯು ವೆರಿ ಮಚ್ ಎಲ್ಲರೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮೊದಲಿಗೆ ಎಲ್ರಿಗೂ ನಮಸ್ಕಾರ ಆದಿತ್ಯ ಶಶಿಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ನನಗೆ ಇಲ್ಲಿ ಬರೋಕೆ ಬಂದಲೇ ಪಾಮ ಹರೀಶ್ ಮನೇಲಿ ಇದ್ದಾಗ ಏನೇ ಫಂಕ್ಷನ್ಗೆ ಹೋಗಬೇಕು ಅಂದರೆ ಏ ಇವತ್ತು ಆದಿತ್ಯನ ಹುಟ್ಟು ಅಪ್ಪ ಅಪ್ಪ ಶಶಿಕುಮಾರ್ ನನಗೆ ಗೊತ್ತಿಲ್ಲ ಪಾಮ ಹರೀಶ್ ಹೇಳಿದ್ರು ಸೊ ನಾನು ಶಶಿ ಹೆಚ್ಚು ಕಡೆ ಮೂವತ್ತೈದು ವರ್ಷದ ಗೆಳೆಯರಾದರು ಒಂದು ಸ್ಥಾಪನೆ ಟೈಮು ಶಶಿ ಹೇಳಿದಂಗೆ ನಮ್ಮ ಬ್ಯುಸಿಯೆಸ್ಟ್ ಬಿಸ್ನೆಸ್ ಮ್ಯಾನ್ ಕನ್ನಡ ಇಂಡಸ್ಟ್ರಿನಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸು ಸಪ್ಲೈ ಮಾಡ್ತಿದ್ದೆ ಬಹುಶಃ ಶಶಿ ಆ ಕಾಲದಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸ್ ಇದ್ದಂಥ ಕಾಲದಲ್ಲಿ ಎಷ್ಟು ಪಿಚ್ಚರ್ ಆ್ಯಕ್ಟ್ ಮಾಡಿದ್ರು ಹೀರೋಗೆ ಆಗಿ ಅಷ್ಟು ಪಿಚ್ಚರ್ಗೂ ನಾನು ಸಪ್ಲೈ ಮಾಡಿದ್ದೀನಿ ಟೇಪ್ಸು ನಾನು ಒನ್ ಅವರ್ ಟೂ ಅವರ್ಸ್ ಲೇಟ್ ಆದರೆ ನನಗೆ ಬೈಗಳು ತಪ್ಪಿದ್ದಲ್ಲ ನಾನು ಸಿಂಕ್ ಮಾಡಿ ಸೌಂಡ್ ನೋಡಬೇಕು ನೀನು ತರ್ತಾ ಇಲ್ಲ ಟೇಪು ಓ ತು ಹೋಗಗಳು ಬಂದಿದ ತಕ್ಷಣ ಸೊ ಒಳ್ಳೆ ಫ್ರೆಂಡ್ಸು ಅನ್ಫಾರ್ಚುನೇಟ್ಲಿ ಶಶಿ ಜೊತೆ ಒಂದೇ ಒಂದು ಸಿನಿಮಾದ್ರು ಆ್ಯಕ್ಟ್ ಮಾಡೋಕ್ಕಾಗಿಲ್ಲ ನಾನು ಅವಾಗಲೂ ಆ್ಯಕ್ಟ್ ಮಾಡ್ತಾ ಇದ್ರು ಯಾವುದೂ ಮಾಡಲಿಲ್ಲ ಸಾಯಿ ಪ್ರಕಾಶ್ ಸಿನಿಮಾದಲ್ಲಿ ಯಾಕೆ ಮಾಡಿದ್ರು ಶಶಿ ಜೊತೆ ಮಾಡಲಿಲ್ಲ ಇವತ್ತು ಅವ್ರ ಮಗನ ಜೊತೆ ಯಾಕೆ ಮಾಡುವಂಥ ಒಂದು ಅವಕಾಶನ ನಮ್ಮ ಕಿರಿಯ ಮಿತ್ರ ವಿಜಯ್ ಪಳ ತುಂಬ ದಿನದ ಹೇಳೋರು ಒಂದು ಒಳ್ಳೆ ಕ್ಯಾರೆಕ್ಟರ್ ಬಂದಿದೆ ಸುಭಸಾರ್ ನಿಮಗೆ ಸಾರ್ ನಿಮಗೆ ಅಂತ ಅದು ಇವತ್ತು ಕೈ ಹುಡ್ತಾ ಇದೆ ಜಯವಾಗಲಿ ಶುಭವಾಗಲಿ ಇಡೀ ರಾಶಿ ತಂಡಕ್ಕೆ ನಮಸ್ಕಾರ ಥ್ಯಾಂಕ್ ಯು ಸರ್